ಐದು ತುಂಬುಗೊನೆ ಪೂರ್ತಿ ಹೆಂಗ್ ವೆಯ್ಟ್ ಹಿಡ್ದಿದೆ ನೋಡಿ ಅದು.
ಈ ಗೊನಿ ತೋರ್ಸಾಕ ಇಲ್ಲೇ ಬರ್ತಾ ಇದ್ದೆ ನಾನು.
ಅದ್ರ ಗರ್ಭ ನೋಡಿ ಹೆಂಗಿದೆ ಗರ್ಭ, ಅದ್ರ ಗರ್ಭನೂ ಹೆಂಗೆ ಕಟ್ಟಿದೆ ನೋಡಿ ಇದು.
ಹಾಂ,
ಇಲ್ಲಿ ಹೆಂಗೆ ಕ್ಲಿಯರ್
ಸರಿ ಸುಮಾರು ಈ ಡೈರೆಕ್ಷನ್ ತೋರಿಸಿದ್ರೆ ಎಲ್ಲವೂ ಹಂಗೆ ಕಟ್ಟಿದ್ದಾವೆ ನೋಡಿ.
ಸೇಮ್ ಎಲ್ಲ ಒಂದೇ ಥರ ಗೊನೆಗಳು.
ಒಂದು ಅದೊಂದೇ ಅಲ್ಲ
ನಾವು ದಿಷ್ಟಿ ಆಗ್ತಾವ ಅಂತ ಹೇಳಿ ವಿಡಿಯೋ ಮಾಡಕ್ಕೆ ಕೊಟ್ಟಿದ್ದಿಲ್ಲ ನಾನು.
ಸರ್,
ದಿಷ್ಟಿ ಆಗ್ತಾವ ಅಂತ ಹೇಳಿ
ನಿಮ್ದೆಲ್ಲ ಕಟಾವ್ ಆದಮೇಲೆ ಹಾಕೋದು,
ಇಲ್ಲ ಹೇಳಿ ಸರ್, ಏನಾಗಲ್ಲ.
ದೃಷ್ಟಿ ತೆಗೆದ್ಬಿಟ್ಟು.
<laughs> ಒಳ್ಳೇದಾಯ್ತು ಬಿಡ್ರಿ, ಏನಾಗಲ್ಲ
ನಮ್ಮ ಅಜ್ಜಿ ಕಲಿಸಿದ್ದದು.
ಇರಲಿ
ಸರ್.
ನಮ್ಮ ಅಜ್ಜಿ
ಹೋದ ವರ್ಷ ಇದೇ ಥರ ಇತ್ತ ಇಳುವರಿ, ಏನು ಹೇಳ್ತೀರಾ, ಹೆಂಗೆ?
ಹ್ಞೂ ಇಳುವರಿ ಅಂದ್ರೆ ಅಂದರೆ ಅಂದರೆ ಈ ಲೆಕ್ಕ ಅಂದ್ರೆ ಸಾಮಾನ್ಯ ಇದಕ್ಕಿಂತ ಸ್ವಲ್ಪ ಒಂದು ಇಪ್ಪತ್ತೈದು ಪರ್ಸೆಂಟ್ ಕಮ್ಮಿ ಇತ್ತು ರೀ.
ಕಮ್ಮಿ ಇತ್ತಂತೀರ?
ಈ ವರ್ಷ ಹಳ್ಳು ಉದುರ್ಲಿಲ್ಲಲ್ಲ ರೀ, ಅಲ್ಲಿಗೆ ಅಲ್ಲಿಗೆ ಒಳ್ಳೆ ಮೇಕಪ್ ಆಯ್ತು.
ಹಾಂ, ಚೆನ್ನಾಗಾಗೈತೆ ಅಂತೀರ.
ಹನ್ನೆ ಹನ್ನೊಂದು ಅಡಿ ಐತೆ ನೋಡ್ರಿ.
ಹತ್ತು ಹನ್ನೊಂದು ಅಡಿ ಹನ್ನೊಂದು ಅಡಿ ಹನ್ನೊಂದು
ಇದು ಹನ್ನೊಂದು ಅಡಿ ಐತಾ
ಹ್ಞೂ, ಹನ್ನೊಂದು ಅಡಿ
ಅಡಿ.
ನೋಡಿ. ಇದಾಗಲ
ಹ್ಞೂ ಪಟ್ಟೆ ನೋಡ್ರಿ,
ಒಂದು ಅಡಿ ಬರ್ತೈತಾ ಸರ್? ಇದಾಗಲ ಒಂದೂವರೆ ಅಡಿ ಬರ್ತೈತಾ?
ಜಾಸ್ತಿ ಇದೆ ಸರ್.
ಎಷ್ಟು ಅಡಿ ಬರ್ಬೋದು?
ಇದು ಒಂದು ಫೂಟ್ ಇದೆ ಇದು.
ಹಾಂ,
ಇಲ್ಲಿ ಮತ್ತೆ ಅರ್ಧ ಅಡಿ ಬಂತು, ಒಂದೂವರೆ ಅಡಿ ಇದೆ,
ಒಂದೂವರೆ ಅಡಿ ಬಂತಾ?
ಒಂದೂವರೆ ಅಡಿ,
ಜಾಸ್ತಿನೇ ಇದೆ ನನ್ನ ಕೈ ಸ್ವಲ್ಪ.
ಇದು ಒಂದು ಅಂದಾಜು ಈ ಪಟ್ಟೆ ಎಷ್ಟು ಉದ್ದ ಬರ್ಬೋದು? ಒಂದು ಒಂದು ಕೈಯಲ್ಲಿ ಹಂಗೆ ಒಂದು ಲೆಕ್ಕ ಹಾಕಿ.
ಒಂದು ಮೂರು,
ಒಂದು, ಎರಡು,
ಒಂದು ನಿಮಿಷ ಹಿಂದಕ್ಕೆ ಬನ್ನಿ, ಹಿಂದಕ್ಕೆ ಬನ್ನಿ ಸರ್, ಒಂದು ನಿಮಿಷ.
ಮೂರು, ಇಲ್ಲಿ ನಾಲ್ಕು, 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 ಇಲ್ಲಿ ಬಂತು, ನಾಲ್ಕೂವರೆ ಬಂತು ಇದು.
ಒಂದು ನಾಲ್ಕೂವರೆ ಲೆಕ್ಕ ರೀ ಅದು.
ಇದು
ನಾಲ್ಕು ಆಗಿದೆ. ಒಂದು ಅಡಿಕೆ ಅರಳುದ್ರದ್ದು ನಿಂತಿದೆ, ಬೇರೆ ರೋಗಗಳ ಕಂಟ್ರೋಲ್ ಆಗಿರೋದು.
ಹೋಗ ಎಲ್ಲ ಸ್ವಲ್ಪ ಕಂಟ್ರೋಲ್ ಅದಾವ.
ಸರ್, ಒಂದು ನಿಮಿಷ ಬನ್ನಿ. ಎಲೆ ಚುಕ್ಕೆ ರೋಗ ಹಳೆ ಎಲೆಯಲ್ಲಿ, ಹೊಸ ಎಲೆಯಲ್ಲಿ ಒಂದು ಡಾಟ್ ಇಲ್ಲ
ಹ್ಞೂ
ಹ್ಞೂ,
ಹಾಂ, ಈ ಬರೋಂಥ
ನೋಡಿ.
ಎಲೆ ಚುಕ್ಕೆ ರೋಗ ನೋಡಿ, ಬ್ಲಾಕ್ ಸ್ಪಾಟ್ಸ್ ಇಲ್ಲಿ ಇದಾವಲ್ಲ, ಗರಿಗಳಲ್ಲಿ ಇದಾವ ಅಂತ ನೋಡಿ ನೋಡಿ.
ಎಲೆಗಿಲ್ಲ ರೀ. ಇಲ್ಲ, ಹೊಸ ಗರೆಗಿಲ್ಲ ರೀ.
ಹಾಂ ಹಾಂ, ಹೊಸ ಗರಿಗಳು ಇಲ್ಲ
ಮತ್ತು ನಾವು ಸಗಣಿ ಗೊಬ್ಬರನ ಹಾಕಿಲ್ಲ ಇವತ್ತು.
ಈ ಸರಿ, ಹಾಕಿಲ್ಲ ಸಗಣಿ ಗೊಬ್ಬರ ಹಾಕಿಲ್ಲ.
ಈಗ ಅದನ್ನೇ ಬಿಡ ಅಂತ ನೋಡಿ ರಸ ರಸ
ನೋಡ್ರಿ, ಐದು ವರ್ಷ ಗಿಡ
ಅದೇ ಅದೇ.
ಈ ಮೇಲೆ ಸಗಣಿ ಗೊಬ್ಬರ ಹಾಕೋದಿಲ್ಲ ನಾವು. ಇದು ರಸನೇ ಬಿಡೋದು.
ಹಾಂ
ನಿಮ್ದು ಬಳಸಾಕತ್ತಿದ ಮ್ಯಾಲಿಂದ ಒಳ್ಳೆ ನೋಡ್ರಿ ಹೆಂಗೆ ಹೋಗೈತಿ.
ಹಾಂ, ಇದಾ
ಹ್ಞೂ ಇಲ್ಲ ಐತಲ್ಲ ರೀ, ಒಂದು ಎರಡು ಮೂರು ನಾಲ್ಕು ಐದು, ಇಲ್ಲಿ ಕೆಳಗೊಂದು ಉದ್ರೈತಿ.
ಒಂದು ಎರಡು ಮೂರು ನಾಲ್ಕು ಐದು ಆರು
ಒಂಬತ್ತು ಗೊನೆ ಐತೆ ಸರ್ ಇದರಲ್ಲಿ.
ಹ್ಞೂ
ನೋಡಿ ಇದು ಹೆಂಗಿದೆ ಸರ್. ಇನ್ನೇನು ಬದಲಾವಣೆಗಳು ಸರ್ ನಿಮ್ಮ ಅಡಿಕೆನಲ್ಲಿ ನೀವು ನೋಡ್ದಂಗೆ
ಸರ್. ಅದು ನೋಡಿ ಅಲ್ಲಿ ಕೆಳಗಡೆ ಕಾಯಿ, ಆ ಒಂಬಳೆ, ಹೊಸ ಒಂಬಳೆ ನೋಡ್ರಿ ಹೆಂಗೆ ಓಪನ್ ಆಗಿದೆ
ಹ್ಞೂ
ಅಲ್ವಾ
ನೋಡಿ. ಈಗ ಜಸ್ಟ್ ಒಂದು ಓಪನ್ ಆಗ್ತಾ ಇದೆ ಅಲ್ಲಿ, ನಾವು ಇಲ್ಲಿಗೆ ಬಂದಮೇಲೆ.
ಹ್ಞೂ
ಅದ್ರ ಪಕ್ಕದ ಇದು ನೋಡಿ ಸರ್, ಇಲ್ಲೊಂದು. ಎಲ್ಲರೂ ಕಾಯಿ ಕಟಾವು ಆದಮೇಲೆ ಜ
ಹ್ಞೂ
ಸರ್? ಏನಾದರೂ ಇಳುವರಿ ಏನು ಅಂದಾಜು ಏನೋ ಲೆಕ್ಕ ಏನಾನ ಗೊತ್ತಿಲ್ಲ?
ಅಂಜಾದಂದ್ರೆ ಈಗ ನಮ್ಮ ಲೆಕ್ಕದಾಗ ಎಲ್ಲರೂ ಈಗ ನಾವು ಎಲ್ಲರೂ ಹೇಳೋ ಲೆಕ್ಕ ನೋಡಿದ್ರೆ ಸ್ವಲ್ಪ ತೂಕ ಬರ್ಬೋದಂತ ಅಂತ ಅದಾರ.
ಹಾಂ ಹಾಂ ಹಾಂ. ನಮಗೇನಾದರೂ ನೀವು ಗೊನೆ ಹಿಡ್ಕೊಂಡು ಗೊನೆ ಸೈಜು, ವಿಡಿಯೋ, ಫೋಟೋ ಕಟಾವು ದಿನ ಏನಾದರೂ ಸ್ವಲ್ಪ ಮಾಡಿಕೊಡ್ತೀರಾ?
ಹಾಂ, ಅದನ್ನೆಲ್ಲ ಮಾಡ್ತೇವೆ. ಇಲ್ಲ, ಅದನ್ನು ಇಳಿಸಿ ಬಿಟ್ಟು ಫಸ್ಟ್ ಒಂದು ಗೊನೆ ತಗೊಂಡು ಕಾಟ ಮಾಡಿ ನಿಮಗೆ ಇದು ಕೊಡ್ತೇನೆ ರೀ ಲೆಕ್ಕ.
ಹಾಂ ಸರ್, ಕಾಯಿ ಹೊಡಿಯೋದು ಅಂಥದ್ದೇನಾದರೂ?
ಮುಕ್ಕಳು ಹೊಡ್ಕಂದ್ರೆ ಅದೇ ರೀ, ಒಂದು ಪ್ಲ ಒಂದು ಮೂರು ಸಾವಿರ ಗಿಡದಾಗ ಎಲ್ಲರೂ ಒಂದು ಹತ್ತು ಗಿಡದಲ್ಲಿ ಇದ್ರೆ ಇನ್ನು ಮುಂದೆ ಹೋದ್ರೆ ಅದು ಕಂಟ್ರೋಲ್ ಆಗ್ತದೆ.
ಹಾಂ, ಹೋದ ವರ್ಷ ಏನಾದರೂ ಇತ್ತಾ ಜಾಸ್ತಿ?
ಹೋದ ಸಲ ಇತ್ತು ರೀ, ಜಾಸ್ತಿ ಇತ್ತು.
ಏ ಹಾಂ, ಜಾಸ್ತಿ ಇತ್ತು. ಕಂಟ್ರೋಲ್ ಆಗಿದೆಯಾ ಅದೀಗ?
ಹಾಂ, ಆಗಿದೆ.
ಒಂದು ಅರ್ಧ ಗಂಟೆ ಟೀ ಕಾಫಿ ಕುಡಿಯೋಕೆ
ನೋಡಿ.
ನನಗೆ
ಒಂದು, ಎರಡು, ಮೂರು, ನಾಲ್ಕು, ಐದು. ಸರ್ ಇದು ನೋಡಿ, ಇದು ಐದು ತುಂಬುಗೊನೆ ಪೂರ್ತಿ ಹೆಂಗ್ ವೆಯ್ಟ್ ಹಿಡ್ದಿದೆ ನೋಡಿ ಅದು.
ಒಂದು, ಎರಡು, ಮೂರು, ನಾಲ್ಕು, ಐದು.
ಈ ಗೊನಿ ತೋರ್ಸಕ ಇಲ್ಲೇ ಬರ್ತಾಯಿದ್ದೆ ನಾನು.
ಅದ್ರ ಗರ್ಭ ನೋಡಿ ಹೆಂಗಿದೆ ಗರ್ಭ.
ಹಾಂ,
ಅದ್ರ ಗರ್ಭನೂ ಹೆಂಗೆ ಕಟ್ಟಿದೆ ನೋಡಿ ಇದು. ಇಲ್ಲಿ ಹೆಂಗೆ ಕ್ಲಿಯರ್
ಸರಿ ಸುಮಾರು ಈ ಡೈರೆಕ್ಷನ್ ತೋರಿಸಿದ್ರೆ ಎಲ್ಲವೂ ಹಂಗೆ ಕಟ್ಟಿದ್ದಾವೆ ನೋಡಿ.
ಸೇಮ್ ಎಲ್ಲ ಒಂದೇ ಥರ ಗೊನೆಗಳು.
ಒಂದು ಅದೊಂದೇ ಅಲ್ಲ
ನಮ್ಗೆ ದಿಷ್ಟಿ ಆಗ್ತಾವ ಅಂತ ಹೇಳಿ ವಿಡಿಯೋ ಮಾಡೋಕೆ ಕೊಟ್ಟಿದ್ದಿಲ್ಲ ನನಗೆ, ದಿಷ್ಟಿ ಆಗ್ತಾವ ಅಂತ ಹೇಳಿ
ಸರ್. ನಿಮ್ದೆಲ್ಲ ಕಟಾವ್ ಆದಮೇಲೆ ಹಾಕೋದು,
ಇಲ್ಲ ಹೇಳಿ ಸರ್, ಏನಾಗಲ್ಲ.
ದೃಷ್ಟಿ ತೆಗೆದ್ಬಿಟ್ರು.
<laughs> ಒಳ್ಳೇದಾಯ್ತು ಬಿಡ್ರಿ, ಏನಾಗಲ್ಲ
ನಮ್ಮ ಅಜ್ಜಿ ಕಲಿಸಿದ್ದದು.
ಇರಲಿ.
ಸರ್.
ನಮ್ಮ ಅಜ್ಜಿ
ಹೋದ ವರ್ಷ ಇದೇ ಥರ ಇತ್ತಾ ಇಳುವರಿ?
ಹ್ಞೂ, ಇಳುವರಿ ಅಂದ್ರೆ ಅಂದರೆ ಅಂದರೆ ಈ ಲೆಕ್ಕ ಅಂದ್ರೆ ಸಾಮಾನ್ಯ ಇದಕ್ಕಿಂತ ಸ್ವಲ್ಪ ಒಂದು ಇಪ್ಪತ್ತೈದು ಪರ್ಸೆಂಟ್ ಕಮ್ಮಿ ಇತ್ತು ರೀ.
ಏನು ಹೇಳ್ತೀರಾ, ಹೆಂಗೆ? ಕಮ್ಮಿ ಇತ್ತಂತೀರ?
ಈ ವರ್ಷ ಹಳ್ಳು ಉದುರ್ಲಿಲ್ಲಲ್ಲ ರೀ, ಅಲ್ಲಿಗೆ ಅಲ್ಲಿಗೆ ಒಳ್ಳೆ ಮೇಕಪ್ ಆಯ್ತು.
ಹಾಂ, ಚೆನ್ನಾಗಾಗೈತೆ ಅಂತೀರ. ಹ್ಞೂ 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 ಅಡಿಕೆ ಇನ್ನೂ ತೂಕ ಚೆನ್ನಾಗಿ ಬಂದರೆ
ತೂಕ ಬಂದರೆ ಇಳುವರಿ ಮತ್ತೆ ಜಾಸ್ತಿ ಏನಾಗತ್ತೆ.
ನಮ್ಮ Golden Soil ಪ್ರಾಡಕ್ಟ್ ಬಳಸೋದ್ರಿಂದ ತೂಕ ಜಾಸ್ತಿ ಬರ್ತದೆ.
ಹ್ಞೂ, ತೂಕ ವೇಟ್ ಬತ್ತಂದ್ರೆ ಅಲ್ಲಿಗೆ ಆಟೋಮೆಟಿಕಲಿ ಇಳುವರಿ ಮತ್ತೆ ಹೆಚ್ಚಾಗ.
ಫೈನಲಿ ನೀವು ಫೈನಲಿ ನಾನು ಇನ್ನೊಂದು ಸರಿ ಬರ್ತೀನಿ ಬರೋ ವರ್ಷ, ನನಗೆ ಪಿನ್ ಟು ಪಿನ್ ಲೆಕ್ಕ ಇರಬೇಕು.
ಹ್ಞೂ
ಈ ಲೆಕ್ಕ ನೀವು ಬರೆದಿಟ್ಟು ಇದೆಲ್ಲ ನನಗೆ ಎಷ್ಟು ಇಳುವರಿ ಬಂತು ಏನೋ ಕರೆಕ್ಟಾಗಿ ಕೊಡಬೇಕು.
ಹ್ಞೂ ಹೌದು ತಗೋರಿ. ಹೌದು
ನೀವು ಸಾಧ್ಯವಾದರೆ ಫೈನಲ್ ವೀಡಿಯೋ ಕಟಾವು ದಿವಸ ಅದು ಯಾವಾಗೂ ಏನಾದರೂ ಕೊಡಿ
ಹೌದು ರೀ, ಹೌದು ರೀ, ಮಾಡ್ತೇನೆ. ಹ್ಞೂ,
ನೀವು ಸರ ಹೇಳಿದ್ರಲ್ಲ ಉಮೇಶಣ್ಣ,
ಸರ್, ಅದು ಒಂಬಳಿ ತಗೊಳ್ಳಿ ಸರ್. ಅದು ಅದು ಆ ಗಿಡ ಇದೆ, ಗಿಡ ಒಂಬಳಿ ದಪ್ಪ ಬಂದಿದೆಯಲ್ಲ.
ಸರ್.
ಉಮೇಶಣ್ಣ ನೀವು ಹೇಳಿದ್ ನೋಡು, ಹೇಳಿದ್ದೀವಿ ನಿಮಗೆ ಈ ಮನುಷ್ಯಾಗ ವಿಡಿಯೋ ಮಾಡ್ಬೇಕಂತ ನೋಡು, ಉಮೇಶಣ್ಣಗೆ ಸದ್ಯ ಬರೋಕ್ಕಾಗಲ್ಲ ಅಂತ.
ಸರ್ ಹಾಂ ಹಾಂ ತೂಕ ಜಾಸ್ತಿ ಬ
ಆದ್ರೆ ಬಂದಿರಲ್ಲ, ಅದ ಪುಣ್ಯ.
ನನಗೆ
ಹಾಂ
ಇಲ್ಲ,
ಅವ್ರನ್ನ ಒಟ್ಟು ಇಲ್ಲಿಗೆ ಕಾಲಿಡಿಸ್ಬೇಕಂತ ನನ್ನ ತಲೆ ಭಾಳ ಇತ್ತು.
ನಾನು ಹೋಮಿಯೋಪತಿಗೆ ಔಷಧಿ ತರಕೊಂಡಿದ್ದೆ. ಒಂದು ಆಕಳ ಬಾ ಕೆನೆ ಒಳಗೆ ಇದು ಇದಮ್ಮ ರಕ್ತ ಬರ್ತಾಯಿತ್ತು ಸಣ್ಣಕ್ಕೆ,
ಹಿಂದೆ ಒಂದು ಸರಿ ತಪ್ಸ್ಕೊಂಡು ಹೋಗ್ಯಾರ ಅವ್ರು ನನಗೆ. ಇಲ್ಲೇ ಒಂದು ಸೊರಬಕ್ಕೆ ಬಂದು.
ಹಾಂ ಹ್ಞೂ
ಹೋಮಿಯೋಪತಿಗೆ ಔಷಧಿ ತರಕೊಂಡಿದ್ದೆ. ಇಲ್ಲಿ ಒಬ್ರು ಕೊಡ್ತಾರೆ,
ಗರ್ಭ ಎಲ್ಲ ಭಾಳ ಕಟ್ಟೈತೆ ಸರ್ ಬರೋ
ಹ್ಞೂ
ಆರಾಮಾಗ್ತದೆ.
ಹ್ಞೂ, ಈಗ ಬರೋ ವರ್ಷಕ್ಕೆಲ್ಲ ಇದೆ ನೋಡ್ರಿ, ಇವೆಲ್ಲ ಏನು ಸಣ್ಣ ಉಬ್ಕೊಂಡವ್ರಿ ಇವು.
ವರ್ಷಕ್ಕೆ ಸಖತ್ತು.
ಇನ್ನು
ಹಾಂ,
ಮುಂದಿನ ವರ್ಷಕ್ಕೆ
ಕಳಚಬೇಕು, ಕಳಚಿದ ಮೇಲೆ ಗೊತ್ತಾಕತ್ ನೋಡ್ರಿ,
ಇನ್ನು ಕಳ್ಸಿದ ಮೇಲೆ ನೋಡ್ರಿ
ಮುಂದಿನ ವರ್ಷಕ್ಕೆ ಡಬಲ್ ಬರುತ್ತೆ ಇದು.
ಡಬಲ್ ಬರ್ತೈತೆ ರೀ. ಅದಕ್ಕೆ ಏನಂತಂದ್ರೆ
ಭಾಳ ಇಳು ಇಳುವರಿ ಜಾಸ್ತಿ ಆಗ್ತೈತೆ ನಿಮ್ಮದು ಬರೋ ವರ್ಷ.
ಯಾಕಂದ್ರೆ ಗರ್ಭ ಕಟ್ಟಕತ್ತೈತಲ್ಲ, ಅದ್ರ ಟೇಜ್ ನೋಡಿದ್ರೆ
ಹ್ಞೂ ಹಾಂ
ಬಂದು
ಹೇಳ್ಬೋದು.
ಹೇಳ್ಬೋದು
ವಾಸಿ ಬಂದಿದ್ರು.
ಹ್ಞೂ
ನಾ ರೇಡಿಯೋ ಕೇಳಿ ಹೋಮಿಯೋಪತಿಯಿಂದ ಆರಾಮಾಗಿ ನಂಗೆ ಫಸ್ಟ್ ಏಡ್ ಆಗಿತ್ತು,
ನೋಡ್ರಿ. ಆರು ವರ್ಷದ ಗಿಡ
ಹ್ಞೂ
ಹ್ಞೂ,
ಗಿಡಕ್ಕೆ ಬರೀ ಬರೀ ಹೋಗೋದು ಅಂದರೆ.
ಫಸ್ಟಿನ ಸೋಲು ಕಟ್ಟಲ್ಲ.
ಇದು ಆರನೇ ವರ್ಷನಾ?
ಹಾಂ.
ಹಾಂ, ಆರು ಆರು ವರ್ಷದ ಗಿಡ. ಹೋದ ಸಲ ಐದನೇ ವರ್ಷಕ್ಕೆ ಕ ಹಾಂ
ಇದು ಇದು ಗಿಡ, ಇದು ಇದು ಮುಂದೆ ಕಾಣಿಸ್ತಾ ಇರೋದು ಗೊನೆ, ಇದು ಆರನೇ ವರ್ಷದ ಗಿಡ ಇದು.
ಹ್ಞೂ.
ಹಾಂ.
ಎಸ್.
ನೋಡಿದ್ರಲ್ಲ ರೈತ ಬಾಂಧವರೇ, ತೋಟ ಪೂರ್ತಿ ಓಡಾಡಿದ್ದೀವಿ. ನಮ್ಮ ಕರಿಬಸಪ್ಪ ಗೌಡ್ರು ಹೇಳ್ತಾ ಇದ್ರು ನನ್ನ ತೋಟಕ್ಕೆ ದೃಷ್ಟಿ ಆಗುತ್ತೆ ಅಂತ. ಅಶ್ ಅವರು ದೃಷ್ಟಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ ಅಂದರೆ ಅವ್ರ ತೋಟ ಅವ್ರಿಗೆ ಮನಸ್ಸಿಗೆ ಅಷ್ಟು ಮುದ ಕೊಟ್ಟಿದೆ, ಅಷ್ಟು ಸಮಾಧಾನ ಕೊಟ್ಟಿದೆ ಅನ್ನೋದೇ ಖುಷಿ ವಿಚಾರ. ಯಾವ ದೃಷ್ಟಿನೂ ಆಗೋದಿಲ್ಲ. ಇನ್ನು ವರ್ಷದಿಂದ ವರ್ಷಕ್ಕೆ ಫಸಲು ಜಾಸ್ತಿ ಆಗಲಿ, ದೇವರ ಆಶೀರ್ವಾದ ಸದಾಕಾಲ ಅವ್ರ ಮೇಲೆ, ಅವರ ಕುಟುಂಬದ ಮೇಲೆ ಮತ್ತು ಅವ್ರ ತೋಟ ಬೆಳೆಗಳ ಮೇಲೆ ಇದ್ದು ಅವ್ರನ್ನ ಸದಾಕಾಲ ಆರೈಕೆ ಮಾಡಲಿ ಅಂತ ಕೇಳ್ತಾ ಸರ್, ಒಟ್ಟಾರೆ Golden Soil ಉತ್ಪನ್ನಗಳು ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ ಅನ್ಸಿದ್ಯಾ?
ಒಳ್ಳೆಯ ಕೆಲಸ ಮಾಡ್ತಾಯಿದ್ದಾವೆ. ನನ್ನ ವರ್ ನಾನು ಎಜುಕೇಷನ್ ಮುಗಿಸ್ಕೊಂಡು ಕೃಷಿ ಬಂದಮೇಲೆ ಭಾಳ ಹಳ್ಳ ಹತ್ತಿದೆ ನಾನು.
ಹಾಂ ಹಾಂ
ಅಂದರೆ ಯಾರ ಕೇಳೋದು, ಆ ಔಷಧಿ ಹಾಕೋದು, ಈ ಔಷಧಿ ಹಾಕೋದು ಅಂಥೇಳಿ.
ಹ್ಞೂ ಹ್ಞೂ
ನನಗೆ ಎಲ್ಲರ್ಕಿಂತ ಉತ್ತಮವಾದ ಇದು ಪ್ರಾಡಕ್ಟ್ ಐತಲ್ರಿ,
ಕಮ್ಮಿ ರೇಟಲ್ಲಿ
ಹ್ಞೂ
ರೇಟ್ನಲ್ಲೂ ಹೊಂದಾಣಿಕೆ ಇದೆ
ಕಂಜೂಸಿ.
ಹಾಂ
ಮತ್ತು ನಮ್ಮ ಕೃಷಿಗೂ ಅನುಕೂಲ ಆಗಂಗಿದೆ. ಕೈ ನ್ಯಾಸಂಗೆ ಸಿಗೋದ್ರಿಂದ ಇದು ಒಳ್ಳೆಯ ಉತ್ಪನ್ನ.
ಹ್ಞೂ ಹಾಂ ಹ್ಞೂ
ನಾವು ಎಲ್ಲರೂ ಮಾಡ್ಬೋದು. ನಾನು ಹಾಗೆ ಒಂದೇ ಸರಿ ಮಾಡಿದವಲ್ಲ,
ಹಾಂ ಹೌದು
ಅಲ್ಲ, ಇನ್ನೊಂದು ಹೇಳೋದೇನೈತಿ ಗೊತ್ತೈತ್ರಿ,
ಹತ್ತು ಸರಿ ವಿಚಾರ ಮಾಡಿ ಮಾಡಿದ್ದು.
ಹೌದು.
ಹ್ಞೂ
ಇದನ್ನ ಬಳಸ್ಕೊಂಡು ಅಟ್ರ ನಂತರ ಎಲ್ಲರ ನಾ ಕಳ್ಯಾಸ್ಗ ಹೊಡೆಯೋದು, ಅಲ್ಲಿಂದ ಏನಾರ ಮಾಡಿದ್ರೆ ಅದು ನಡೆಯಲ್ಲ,
ಹಾಂ ಹಾಂ ಹೌದು. ಇನ್ ಮತ್ತೆ ತಪ್ಪಾಗುತ್ತೆ.
ಅದೆಲ್ಲ ಮಾಡಿದರೆ ಅದು ನಾವು ಜೀವಾಣುಗಳು ಸತ್ತೋಗ್ತವೆ.
ನಡೆಯಲ್ಲ ನಡೆಯಲ್ಲ ನಡೆಯಲ್ಲ, ಸತ್ತು ಹೋಕ್ಕವು.
ಹೌದು.
ಆದ್ದರಿಂದ ನಾವು ಹೆಚ್ಚಿಗೆ ಸಾವಯವಕ್ಕೆ ಹೋಗ್ಬೇಕು.
ಮತ್ತೆ ಮಾರ್ಗದರ್ಶನನೂ ಬಾ
ಹೌದು,
ನಮ್ಮ ಎರೆಹುಳು ನಮ್ಮ ರೈತರ ಮಿತ್ರ ಅಂತಾರೆ.
ಹ್ಞೂ
ಇಪ್ಪತ್ನಾಲ್ಕು ತಾಸು ಕೆಲಸ ಮಾಡೋ ಅಂದ್ರೆ ಎರೆಹುಳ ಅಂತಾರೆ, ಬೆನ್ನೆಲುಬು ಅಂತಾರೆ.
ಹಾಂ ಹೌದು ಹೌದು ಹೌದು
ರೈತ ಬೆನ್ನೆಲುಬು, ಎರೆಹುಳ ರೈತರ ಮಿತ್ರ ಅಂತಾರೆ.
ಹ್ಞೂ
ಹೌದು
ಅದನ್ನೇ ನಾವು ಕೊಂದರೆ ನಾವು ಬ ನಾವು ಇದ್ದು ಸಾಧನೆ ಮಾಡಿದ್ದೇನು?
ಹಾಂ ಹೌದು ಹಾಂ
ನಮ್ಮ ಮತ್ತಲ್ಲಿ ಬೇಕಾದ ದುಡ್ಡು ಮಾಡ್ಬೋದು, ಆದರೆ ನಮ್ಮ ಭೂಮಿನೂ ಸರಿ ಇಟ್ಕೋಬೇಕು, ಕೃಷಿನೂ ನಾವು ಮಾಡಿದರೆ ನಮಗೆ ಅದರಿಂದ ಸಮಾಧಾನ ಇದೆ ಮತ್ತು ಒಳ್ಳೆಯ ಬೆಳೆ ತಗೊಳಕ್ಕೆ ಸಾಧ್ಯ ಇದೆ.
ಹೌದು ಹಾಂ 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 ಉಮೇಶ್ ಅಣ್ಣ ಅವ್ರು ಕರೆಕ್ಟಾಗಿ ಗೈಡ್ ಮಾಡ್ತಾರಾ ನಿಮಗೆ?
ಇಷ್ಟು ಹೇಳಬಲ್ಲೆ. ಓ ಮಾಡ್ತಾರೆ
ಏ ಮಾಡ್ತಾರೆ.
ಮಾಡ್ತಾರಾ?
ಮಾಡ್ತಾರೆ ಮಾಡ್ತಾರೆ, ಅದ್ರ ಬಗ್ಗೆ ಏನಿಲ್ಲ.
ಹಾಂ, ಏನಿಲ್ಲ.
ಅವರು ಬಿಜಿ ಇರ್ತಾರೆ.
ಹಾಂ,
ಒಂದೊಂದು ಸರಿ ನಾವು ಹೊಂದ್ಕೋಬೇಕ್ರಪ್ಪ,
ಒಂದೊಂದು ಟೈಮು
ಅಷ್ಟೇ.
ನಮ್ಮ ಕೆಲಸ ಆಗ್ಬೇಕಂದ್ರೆ ಹೊಂದ್ಕೋಬೇಕು.
ಸರ್, ಬೇರೆ ರೈತರುಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಈಗ Golden Soil ಪ್ರಾಡಕ್ಟನ್ನು ನಂಬಿ ಅವರು ಬಳಸ್ಬೋದಾ, ಏನು ಹೇಳ್ತೀರಾ?
ರೈತರು ರೈತರು ರೈತರ ಬಗ್ಗೆ ಹೇಳಬೇಕು ಅಂದ್ರೆ ಭಾಳ ನಮೂನಿ ಇದೆ.
ಹಾಂ
ಹ್ಞೂ ಹ್ಞೂ
ಮನೆಯಲ್ಲಿ ದನ ಸಾಕ್ತಾಯಿಲ್ಲ.
ಹ್ಞೂ
ನಮಗೆ ಸಾವಯವ ಅಂದರೆ ಎಲ್ಲದೂ ಪೂರಕ ಇರಬೇಕು.
ಹೌದು.
ಇದು ಅದು ನಮ್ಮ ಭೂಮಿ ಕಸುನೂ ಇರಬೇಕು, ಇದ್ರ ಬ್ಯಾಕ್ಟ್ರಿಗಳು ಅಲ್ಲಿ ಕೆಲಸ ಮಾಡಬೇಕು.
ಹ್ಞೂ ಹೌದು
ಹ್ಞೂ
ಎರಡು ಥರ ಇದೆ.
ಹೌದು.
ಗೋಡನ್ ಸರ್
ಹ್ಞೂ
ನಾವು ಬರೀ ಇದು ಬಳಸೋದ್ರಿಂದ ಆಗಲ್ಲ ಅಂತಲೇ ಹೇಳಲ್ಲ, ಅಂದರೆ ಅದಕ್ಕಿಂತ ಅದು ಉತ್ಕರ್ಷ ಆಗ್ತದೆ.
ಹ್ಞೂ ಹೌದು
ನಮ್ಮದು ಸಗಣಿ ಪ್ರಾಡಕ್ಟು ಮಾಡಬೇಕು, ಇದನ್ನು ಬಳಸ್ಬೇಕು.
ಹೌದು. ಅಂದರೆ ಸಾವಯವ ತ್ಯಾಜ್ಯಗಳನ್ನ ಬಳಸ್ಕೋಬೇಕು ಅನ್ನೋದು.
ಬಳಸ್ಕೋಬೇಕು.
ಬಳಸ್ಕೊಂಡ್ರೆ ಒಳ್ಳೆಯದು ಒಳ್ಳೆಯದು.
ಹೌದು.
ಸರ್, ಈ ವರ್ಷ ನೀವು ಕೊಟ್ಟಿಗೆ ಗೊಬ್ಬರ ಹಾಕಿದ್ದೀರಾ ಈ
ಈಗ
ಹೋದ
ತೋಟಕ್ಕೆ?
ಇಲ್ಲ, ಈ ಸಲ ಹಾಕಿ, ಹೋದ ಸಲ ಹಾಕಿವ್ರಿ.
ವರ್ಷ ಹಾಕಿದ್ದೀವಿ.
ಹೋದ ಸರಿ ಹಾಕಿದ್ರಿ.
ಹಾಂ, ಒಂದು ಗಿಡಕ್ಕೆ ಒಂದೊಂದು
ಎಷ್ಟು ಹಾಕಿದ್ರಿ ಒಂದು ಗಿಡಕ್ಕೆ?
ಹಾಂ, ಬುಟ್ಟಿ
ಬುಟ್ಟಿ ಹಾಕಿದ್ದೀವಿ.
ಒಂದೊಂದು ಪುಟ್ಟಿ ಹಾಕಿದ್ರಿ. ಈ ವರ್ಷ ಕೊಟ್ಟಿಲ್ಲ.
ಈ ವರ್ಷ ಕೊಟ್ಟಿಲ್ಲ,
ಕೊಟ್ಟೆ ಕೊಟ್ಟಿಲ್ಲ,
ಓಕೆ ಓ ಓಕೆ, ಮುಂದಕ್ಕೆ ಕೊಡ್ತೀರಾ.
ಮುಂದಕ್ಕೆ ಕೊಡ್ತೇವೆ.
ಮುಂದಿನ ಇದು ಕೊಡ್ತೀವಿ.
ಈಗ ಮತ್ತೆ ಇನ್ನು
ಅಂದರೆ ಎರಡು ವರ್ಷಕ್ಕೊಮ್ಮೆ, ಮೂರು ವರ್ಷಕ್ಕೊಮ್ಮೆ ಹಿಂಗೆ ಕೊಡ್ತಾ ಬರ್ತೀರಾ.
ಹಾಂ, ಕೊಡ್ತೀವಿ.
ಈಗ ನಾವು
ಈಗ ಒಟ್ಟಾರೆ ನಾನು ಹೇಳ್ಬಿಡ್ತೀನಿ ಒಂದು ವಿಚಾರ ಏನು ಅಂತಂದರೆ, ನಮ್ಮ ಕರಿಬಸವ ಗೌಡ್ರ ಸಂಪೂರ್ಣ ಮಾಹಿತಿ ಇಷ್ಟೇ. ಒಂದು, ಮೂಟೆ ಗೊಬ್ಬರ ಗೊಬ್ಬರಗಳು, ರಾಸಾಯನಿಕ ಗೊಬ್ಬರಗಳನ್ನ ಬಳಸಬೇಡಿ, ಕೀಟನಾಶಕಗಳು, ಕಳೆನಾಶಕಗಳನ್ನ ಬಳಸ್ದಂಗೆ ಸಾವಯವ ಉತ್ಪನ್ನಗಳನ್ನ ಬಳಸಿ, ಜೊತೆಗೆ ಸಾವಯವ ಗೊಬ್ಬರಗಳು, ಸಗಣಿ ಗೊಬ್ಬರ ಇಂಥ ಗೊಬ್ಬರಗಳನ್ನ ಬಳಸ್ಕೊಂಡು ಆದಷ್ಟು ಭೂಮಿಯ ಆರೋಗ್ಯ, ಮಣ್ಣಿನ ಆರೋಗ್ಯ, ಮಣ್ಣಿನ ಜೀವಿಗಳ ಆರೋಗ್ಯ ಕಾಪಾಡಿ ಅಂತ ಅವರು ಬಹಳ ವಿವರವಾಗಿ ನಮಗೆ ವಿವರಣೆಯನ್ನು ನೀಡಿದ್ರು.
ಕೀಟನಾಶಕಗಳು. ಹ್ಞೂ.
ಅವರ ತೋಟ ಕೂಡ ಬಹಳ ಅದ್ಭುತವಾಗಿದೆ. ಒಳ್ಳೆ ಫಸಲು ರೈತರ ಕೈ ಸೇರಿ ಅವ್ರಿಗೆ ಲಾಭ ಆಗಲಿ ಅಂತ ಕೇಳ್ತಾ ನಾನು ಕರಿಬಸಗೌಡ್ರಿಗೆ ಮತ್ತು ಮಲ್ಲಿಕಾರ್ಜುನ್ ಸರ್ಗೆ ಧನ್ಯವಾದ ಹೇಳ್ತೀನಿ. ಧನ್ಯವಾದಗಳು ಸರ್.
Golden Soil areca power ಮತ್ತು ಸ್ಪ್ರೇಗಳನ್ನು ಈ ತೋಟಕ್ಕೆ ಬಳಸಿದ್ದು ಅದ್ಭುತವಾಗಿ ಫಲಿತಾಂಶ ಬಂದಿದೆ. Golden Soil ಜೈವಿಕ ದ್ರವಗೊಬ್ಬರಗಳು ಉತ್ತಮ ಗುಣಮಟ್ಟದ ಗೊಬ್ಬರಗಳಾಗಿದ್ದು ಅತ್ಯುತ್ತಮ ಫಲಿತಾಂಶ ಬರುವಲ್ಲಿ ಯಶಸ್ವಿಯಾಗಿದೆ. ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿಯೂ ಎಲ್ಲ ತಾಲೂಕುಗಳಲ್ಲಿಯೂ Golden Soil ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಬಳಸಿ ಅದ್ಭುತ ಫಲಿತಾಂಶ ಬಂದಿರುವ ಬಗ್ಗೆ ಅನೇಕ ವಿಡಿಯೋಗಳನ್ನು ನೀವು Golden Soil ಯೂಟ್ಯೂಬಲ್ಲಿ ವೀಕ್ಷಿಸಬಹುದಾಗಿದೆ. Golden Soil ಜೈವಿಕ ದ್ರವ ಗೊಬ್ಬರವನ್ನು ಬಳಸಿರುವುದರಿಂದ ಮಣ್ಣು ಮೃದುವಾಗಿದ್ದು ಎರೆಹುಳುಗಳ ಉತ್ಪತ್ತಿ ಹೆಚ್ಚಾಗಿದ್ದು ಅದ್ಭುತ ಇಳುವರಿ ಬಂದಿರುವ ಬಗ್ಗೆ ರೈತರು ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡಿದ್ದಾರೆ. ಅದ್ಭುತ ಫಲಿತಾಂಶ, ಕಡಿಮೆ ಖರ್ಚಿನಲ್ಲಿ ಅಧಿಕ ಇಳುವರಿ ಪಡೆದು ಸಂತೋಷಗೊಂಡ ರೈತರು ನಮ್ಮ ಜೊತೆ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. Golden Soil ಉತ್ಪನ್ನಗಳು ಕಡಿಮೆ ಖರ್ಚಿನಲ್ಲಿ ಅಧಿಕ ಇಳುವರಿ ಪಡೆಯುವಲ್ಲಿ ಯಶಸ್ಸಿನ ದಾಪುಕಾಲು ಹಾಕುತ್ತಿದೆ ಎಂದರೆ ತಪ್ಪಾಗಲಾರದು. ಹೆಚ್ಚಿನ ಮಾಹಿತಿಗಾಗಿ ಕಂಪನಿಯ ಸಂಖ್ಯೆಗೆ ಕರೆ ಮಾಡಿ ಉತ್ತಮ ಮಾರ್ಗದರ್ಶನದ ಮೇಲೆ ಉತ್ಪನ್ನ ಬಳಸಿ ಅಧಿಕ ಇಳುವರಿ ಪಡೆಯಿರಿ. ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರವೇ ಇರುವ ಕಂಪನಿ Golden Soil. ಇದು ರೈತರ ಕಂಪನಿ.